ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯೇತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂಥ ಹಾಗೂ ಪಡೆಯುತ್ತಿರುವಂಥ ಶ್ರಮ, ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ ಗಮನಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕು ಲೋಕಾಪುರ್ ಬ್ಲಾಕಿನ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ the Mudhol credit ಸೌಹಾರ್ದ ಸಂಘ ನಿಯಮಿತ ಇದರ ಸಂಸ್ಥಾಪಕ ಎರಡನೇ ಅವಧಿಗೆ ಅಧ್ಯಕ್ಷರು ಹಾಗೂ ಮಾಜಿ VSSN ಅಧ್ಯಕ್ಷರು ಮೆಟಗುಡ್ಡ ಹಾಗೂ ಮಾಜಿ ಭೂನ್ಯಾಯ ಮಂಡಳಿ ಸದಸ್ಯರು ಹಾಗೂ ನಿಂಗಾಪುರ್ ನೀರು ಬಳಕೆ ಸಹಕಾರಿ ಸಂಘದ ಅಧ್ಯಕ್ಷರು ಹಾಗೂ 1989ರಿಂದ ಸಕ್ರಿಯ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಜನರ ಸೇವೆ ಜನಾರ್ದನ ಸೇವೆ ಎಂದು ಅರಿತು ಸಕ್ರಿಯ ಸೇವೆಯಲ್ಲಿ ಇರುವಂತಹ ಮಾನ್ಯ, ಅದರ ಜೊತೆಗೆ ವೃತ್ತಿಯಲ್ಲಿ ನ್ಯಾಯವಾದಿಗಳು ಕೂಡ ಆಗಿರುವಂತಹ ಸನ್ಮಾನ್ಯ ಶ್ರೀ ಅಶೋಕ್ ಕಿವಡಿ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicianindia.com at social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತಗಳು ಸರ್. ನಮಸ್ತೆ ಸರ್. ಈಗ ತಮ್ಮ ಬಗ್ಗೆ ಈ ಲೋಕಾಪುರ ಮತ್ತೆ ಮುಧೋಳು ಭಾಗದಲ್ಲಿ ಸಾಕಷ್ಟು ಚಿರಪರಿಚಿತರು, ಅದರ ಜೊತೆಗೆ ಬಾಗಲಕೋಟೆ ಜಿಲ್ಲೆಯಲ್ಲೂ ಕೂಡ ಚಿರಪರಿಚಿತರು. ನಮ್ಮ ಈ ಸೋಷಿಯಲ್ ಮೀಡಿಯಾ ರಾಜ್ಯಾದ್ಯಂತ ಇರುವುದರಿಂದ ತಮ್ಮ ಒಂದು ಕಿರು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನಾನು ಅಶೋಕ್ ಗಿರಿಯಪ್ಪ ಕಿವಡಿ, ವೃತ್ತಿಯಿಂದ ವಕೀಲನಾಗಿ ಸೇವೆ ಸಲ್ಲಿಸಿದ್ದು, ತದನಂತರ 2021ರಲ್ಲಿ ನಾನು ಬ್ಲಾಕ್ ಅಧ್ಯಕ್ಷನಾಗಿ ನಮ್ಮ ಮಾನ್ಯ ಅಬಕಾರಿ ಸಚಿವರಾದ ಸನ್ಮಾನ್ಯ ಶ್ರೀ RB Timmapur ಅವರು ನನ್ನನ್ನು ಈ ನನ್ನ ಸೇವೆಯನ್ನು ಸಾಮಾಜಿಕ ಕಳವಳಿಯನ್ನು ನೋಡಿಕೊಂಡು ಸಾಕಷ್ಟು ಡೆವಲಪ್ ಸಮಾಜ ಸೇವೆ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡದನ್ನು ನೋಡಿ ನನ್ನ ಲೋಕಾಪುರ ಬ್ಲಾಕದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲು ಸಹಕರಿಸಿದರು.
ಹ್ಮ್ ಹ್ಮ್
ನಂತರ ನಾನು ಈ ಮುಧೋಳ ಸೌಹಾರ್ದದ 2003-4ರಲ್ಲಿ ಈ Mudhol ಸೌಹಾರ್ದ ಮುಧೋಳ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಮುಧೋಳ ಇದನ್ನು ಸ್ಥಾಪನೆ ಮಾಡಬೇಕಂತ ಒಂದು ಉದ್ದೇಶ ಇಟ್ಕೊಂಡು ನಾಲ್ಕು ಮಂದಿಗೆ ವ್ಯಾಪಾರಸ್ಥರಿಗಾಗಲಿ ಅಥವಾ ಈ ನಮ್ಮ ಸೋಷಿಯಲ್ ಇವರಿಗೆ ಆ್ಯಕ್ಟಿವಿಟಿ ಇವ್ರು ಮಾಡೋರಿಗಾಗಲಿ ಸಾಕಷ್ಟು ರೈತರಿಗೆ ಬೆಳೆ ಸಾಲ, ಕೆಲವೊಂದು ರೈತರಿಗೆ ಅನುಕೂಲ ಆಗುವಂಥ ಉದ್ದೇಶ ಇಟ್ಕೊಂಡು ಈ ಸಂಸ್ಥೆಯನ್ನು ನಾವು ಹುಟ್ಟುಹಾಕಿದೆವು.
ಹ್ಮ್ ಹ್ಮ್
ಅದರಲ್ಲಿ ನಮ್ಮದೀಗ 15 ಜನ ಡೈರೆಕ್ಟರ್ ಇದ್ದಾರೆ.
ಹ್ಮ್
ಈಗ ಪ್ರತಿ ವರ್ಷ ಲಾಭದಲ್ಲಿದೆ ನಮ್ಮ ಈ ಮುಧೋಳ ಸೌಹಾರ್ದ.
ಹ್ಮ್ ಹ್ಮ್ ಹ್ಮ್
ಅದರಂತೆ ನಾನು ಈಗಾಗಲೇ ನನ್ನ ಬ್ಲಾಕಿಗೆ ಬರುವಂಥ 47 ಹಳ್ಳಿಗಳು ಲೋಕಾಪುರ ಬ್ಲಾಕಿಗೆ ದಿನನಿತ್ಯ ನಾನು ಅಲ್ಲಿ ಯಾವ ಸಾಮಾಜಿಕ ಸೇವೆ ಯಾವ ಫೋನ್ ಮಾಡಿಕೊಂಡು ಅವರು ಫೋನ್ ಮಾಡ್ತಾರೆ, ಅವ್ರಿಗೇನು ಏನೋ ಒಂದು ಕೆಲಸ ಕಾರ್ಯಗಳಿದ್ರೆ ಅವರಿಗೆ ನಾನು ಫೋನ್ ಮೂಲಕ ಆಗಲಿ ಅಥವಾ ಯಾವ್ದಾರ ಕಚೇರಿ ಕೆಲಸ ಇದ್ರೆ ನಾನು ಸ್ವತಃ ಹೋಗಿ ಅಥವಾ ಫೋನ್ ಮೂಲಕ ಆಗಲಿ ಅಧಿಕಾರಿಗಳಿಗೆ ಫೋನ್ ಮಾಡಿ ಅವ್ರಿಗೆ ಕೆಲಸವನ್ನು ಮಾಡಿಕೊಡುವಂಥ ಕೆಲಸವನ್ನು ಇವತ್ತು ಮುಂದುವರಿಸ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್. ಖಂಡಿತ ಸರ್, ಬಹಳ ಸಂತೋಷ ಸರ್. ಈ ರಾಜಕೀಯ ರಂಗಕ್ಕೆ ತಾವು ಒಂದು ಕಾನೂನು ಪದವಿಯನ್ನು ಪಡೆದಿದ್ದೀರಿ. ರಾಜಕೀಯ ರಂಗ ಒಂದ್ ಕಡೆ ಕುಲುಷಿತ ಅನ್ನೋ ಒಂದು ಈಗ ಒಂದು ವ್ಯವಸ್ಥೆ ಇದೆ ರಾಜಕೀಯ ವ್ಯವಸ್ಥೆಯಲ್ಲಿ. ಆದ್ರೂ ಕೂಡ ಈ ರಾಜಕೀಯದಲ್ಲಿ ಬರಬೇಕು ಅಂತ ಹೇಳಿ ಯಾಕೆ ಅನ್ನಿಸ್ತು? ಅದಕ್ಕೆ ಏನ್ ಪ್ರೇರಣೆ ತಮಗೆ?
ನಮ್ಮ ತಂದೆಯವರು ಕೂಡ ಅವ್ರು ರಾಜಕೀಯದಲ್ಲಿ ಸಕ್ರಿಯರಾಗಿದ್ದರು.
ಹ್ಮ್
24x7 ರಾಜಕೀಯದಲ್ಲಿ ತೊಡಗಿಕೊಂಡಿದ್ದರು.
ಹ್ಮ್
ಅವರಿಗೆ ಅದನ್ನು ಅವರ ನಾವು ಅವರು ಇದರಲ್ಲಿ ಬೆಳ್ಕೊಂಡು ಬಂದೆವು. ಅದಕ್ಕಾಗಿ ನನ್ನ ಉದ್ದೇಶ, ನಂದು ಆ್ಯಂಬಿಷನ್ ಅದೇ ಇತ್ತು.
ಹ್ಮ್
ಪಾಲಿಟಿಕ್ಸ್ ಒಂದು ಏನೋ ನಾಲ್ಕು ನಾವು ಇದು ಆತೀವಿ ಅಂತೇಳಿ ಸಾಮಾಜಿಕ ಸೇವೆಯಲ್ಲಿ ತೊಡ್ಕೊಳ್ಳುವಂಥ ನನ್ನ ಒಂದು ಇದು ಧ್ಯೇಯ ಇತ್ತು.
ಹ್ಮ್ ಹ್ಮ್ ಹ್ಮ್. ಈ ರಾಜಕೀಯ ರಂಗದಲ್ಲಿ ತಮಗೆ ಮಾರ್ಗದರ್ಶಕರು, ತಮ್ಮ ರಾಜಕೀಯ ಗುರುಗಳಂತ ಹೇಳಿ ಯಾರಿಗೆ ಭಾವಿಸ್ತೀರಿ ಸರ್?
ನಮ್ಮ ತಂದೆಯವರೇ.
ತಂದೆಯವರು. ಈಗ ಈ ಒಂದು ರಾಜಕೀಯ ರಂಗಕ್ಕೂ ಮತ್ತೆ ಸಹಕಾರಿ ರಂಗದಲ್ಲಿ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ರಿ. ಈ ರಾಜಕೀಯ ರಂಗಕ್ಕೂ ಸಹಕಾರಿ ರಂಗಕ್ಕೂ ತಮ್ಮ ಪ್ರಕಾರ ಇರುವಂತ ವ್ಯತ್ಯಾಸ ಏನು ಅಂತ ತಾವು ಹೇಳ್ಬೋದು ಸರ್?
ಸಹಕಾರಿ ರಂಗದಲ್ಲಿ ನಾಲ್ಕು ಈಗ ಸೌಹಾರ್ದ, ಈಗಾಗಲೇ ನಾವು ಸೌಹಾರ್ದವನ್ನು ಸ್ಥಾಪನೆ ಮಾಡೀವು.
ಹ್ಮ್
ಇದರಿಂದ ನಾಲ್ಕು ಮಂದಿಗೆ ನಾವು ಏನೋ ಒಂದು ಅನುಕೂಲ ಮಾಡ್ಕೊಳಕ್ಕೆ ಅನುಕೂಲ ಐತಿ ಮತ್ತು ಸಾಮಾಜಿಕ ಸೇವೆ ಮಾಡ್ಬೋದು ಇದರಿಂದ.
ಹ್ಮ್ ಹ್ಮ್
ಮುಂದೆ ಸಾಕಷ್ಟು ಪಬ್ಲಿಕ್ಕಿಗೆ ನಾವು ಅಟ್ಯಾಚ್ಮೆಂಟ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಈ ಒಂದು ಉದ್ದೇಶ ಇಟ್ಕೊಂಡು ಇದನ್ನು ನಾವು ಸಾಮಾಜಿಕ ಸೇವೆ ಮಾಡೋಕ್ಕೆ ಒಂದು ಸಂಸ್ಥೆ ಒಂದು ಹುಟ್ಟಾಕಿದ್ವಿ.
ಖಂಡಿತ ಸರ್, ಬಹಳ ಒಳ್ಳೆಯ ವಿಚಾರ ಸರ್. ಈಗ ಒಂದು ಕಾನೂನಾತ್ಮಕವಾಗಿ ಕಾನೂನು ಪದವೀಧರರಾಗಿ ಮತ್ತೆ ಒಂದು ನ್ಯಾಯವಾದಿಗಳಾಗಿ ಇಲ್ಲಿಯವರೆಗೆ ತಮಗೆ ಒಂದು ಬಡವರಿಗೆ, ಒಂದು ಸಮಾಜದ ಕಟ್ಟಕಡೆ ವ್ಯಕ್ತಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಯಾವೆಲ್ಲ ಪ್ರಯತ್ನಗಳು ಕಾನೂನಾತ್ಮಕವಾಗಿ ತಾವು ಇಲ್ಲಿಯವರೆಗೆ ಮಾಡಿದ್ರಿ?
ಸಾಕಷ್ಟು ಕೆಲಸ ಕಾರ್ಯಗಳು ಮಾಡಿದೆವು.
ಹ್ಮ್
ಈಗಾಗಲೇ ಅಧಿಕಾರಿಗಳು ಕೆಲವೊಂದು ಪಾಪ ಸಾಮಾನ್ಯ ಮನುಷ್ಯರು ಹೋಗುವಂಥ ಸಮಸ್ಯೆ ಇರ್ತೈತಿ. ಅವರಿಗೆ ಅಲ್ಲಿ ಆಫೀಸಿರೋ ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸಂಗಿಲ್ಲ.
ಹ್ಮ್ ಹ್ಮ್
ಆ ಉದ್ದೇಶದಾಗ ನಾವು ಸ್ವತಃ ಹೋಗಿ ಅವರಿಗೆಲ್ಲ ಏನು ಆಗ್ಬೇಕಾಗೈತಿ, ಕೆಲವೊಂದು ಅವರು ಹೊಲದಲ್ಲಿ ಡಿಸ್ಪ್ಯೂಟ್ ಇರ್ತಾವೆ ಕೆಲವೊಂದು, ಅಂಥವು ಈಗ RTS appeal ಇರ್ತಾವೆ.
ಹ್ಮ್ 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 ಹ್ಮ್
ಅವನ್ನ ಕೆಲವೊಂದು ನಾವು ಹೇಳಿ ಸಾಲ್ವ್ ಮಾಡಿ ಅವ್ರಿಗೆ ಏನು ನ್ಯಾಯ ಸಿಗುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ಹ್ಮ್. ಖಂಡಿತ ಸರ್, ಒಳ್ಳೆ ವಿಚಾರ. ಈಗ ಈ ಒಂದು ಲೋಕಾಪುರಿನ ಒಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ನಂತರ ತಮ್ಮ ಮೇಲೆ ಒಂದು ಸಾಕಷ್ಟು ಜವಾಬ್ದಾರಿ, ತಾವು ಹೇಳಿದ ಹಾಗೆ ಸುಮಾರು 47 ಹಳ್ಳಿಗಳು ಬರುವಂತದ್ದು. ಅದರಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಬರುವಂತಹ ಒಂದು ಸ್ಥಳೀಯ ಚುನಾವಣೆಗಳು ತಾಲೂಕ್ ಪಂಚಾಯಿತಿ ಆಗಿರ್ಬೋದು, ಜಿಲ್ಲಾ ಪಂಚಾಯಿತಿ ಆಗಿರ್ಬೋದು, ಯಾವ ರೀತಿ ಪಕ್ಷ ಸಂಘಟನೆ ಮಾಡ್ತಾ ಇದ್ದೀರಿ ಸರ್?
ಬೂತ್ ಲೆವೆಲ್ ನಾವು ಸಂಘಟನೆ ಮಾಡ್ತಾಯಿದ್ವಿ. ಈಗಾಗಲೇ ಬೂತ್ ಕಮಿಟಿಗಳು ಮಾಡಿವು, BLOಗಳನ್ನ ಅಪಾಯಿಂಟ್ಮೆಂಟ್ ಮಾಡಿಕೊಂಡೆವು.
ಹ್ಮ್ ಹ್ಮ್ ಹ್ಮ್
ಮುಂದೆ ಈಗ BLO booth committee ಪ್ರತಿ ತಿಂಗಳು ನಾವು ಮೀಟಿಂಗ್ ಕರಿತಾ ಇದ್ವಿ ಬ್ಲಾಕದ್ದು.
ಹ್ಮ್
ಅಲ್ಲಿ ಯಾವ ರೋಗಗಳು ಏನು, ಆ ಡೆವಲಪ್ಮೆಂಟ್ ಏನು, ಆ ಊರಿಗೆ ಏನು ಬೇಕು ಬೇಡಿಕೆ ಅದಾವ, ಆ ರಸ್ತೆ ಅಥವಾ ಕುಡಿ ನೀರಿನ ಸಮಸ್ಯೆ ಇಂಥವೇನಿದಾವ ಅವನ್ನೆಲ್ಲ ಮೀಟಿಂಗಲ್ಲಿ ನಾವು ಚರ್ಚಿಸಿ ಅದನ್ನು ನಾವು ಜಿಲ್ಲಾಧ್ಯಕ್ಷರಿಗೆ ತಿಳಿಸ್ತೀವಿ, ಜಿಲ್ಲಾಧ್ಯಕ್ಷರು ರಾಜ್ಯಾಧ್ಯಕ್ಷರಿಗೆ ತಿಳಿಸ್ತಾರೆ.
ಹ್ಮ್ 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 ಹ್ಮ್.
ಈ ರೀತಿ ನಾವು ವರ್ಕ್ ಮಾಡ್ತಾ ಇದ್ವಿ ಎಲ್ಲ.
ಖಂಡಿತ ಸರ್. ಈಗ ಈ ಒಂದು ತಮ್ಮದೇ ಸರ್ಕಾರ ರಾಜ್ಯದಲ್ಲಿ ಇರುವಂತದ್ದು, ಈಗ ಈ ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥ ಏನು ಒಂದು ಪಂಚ ಗ್ಯಾರಂಟಿಗಳು ಇದೆ, ಅದು ನಿಜವಾಗಿಯೂ ಬಡವರಿಗೆ ಒಂದು ಲಾಭ ಆಗ್ತಾ ಇದೆ ಅದರಿಂದ ಅಂತ ತಮ್ಗನ್ಸುತ್ತೆ, ಅಥವಾ ಎಲ್ಲೋ ಒಂದ್ ಕಡೆ ದುಡ್ಡು ಪೋಲ್ ಆಗ್ತಾ ಇದೆ ಅಂತ ಅನ್ಸುತ್ತೆ, ಹೇಗೆ ಅನ್ಸುತ್ತೆ ಸರ್?
ಕೆಲವು ದುಡ್ಡು ಪೋಲ್ ಆಗ್ತಾ ಇಲ್ಲ, ಎಲ್ಲ ನಿಜವಾದ ಗುರುತಿಸಿ ಬಡವರಿಗೆ ಸಲ್ತಾ ಇದೆ. ಪ್ರತಿಯೊಂದು 5 ಗ್ಯಾರಂಟಿಗಳಲ್ಲಿ ಪ್ರತಿಯೊಬ್ಬರು ತಗೋತಾ ಇದ್ದಾರೆ, ಪ್ರತಿಯೊಬ್ಬರಿಗೂ ಮುಟ್ತಾ ಇದೆ.
ಹ್ಮ್ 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 ಹ್ಮ್
ಅದರಿಂದ ಸಾಕಷ್ಟು ಅವರ ಬೀದಿ ವ್ಯಾಪಾರಿಗಳಿಗಾಗಲಿ ಅಥವಾ ಈ ಮನೆಯಲ್ಲಿ ಟೈಲರಿಂಗ್ ಅವು ಇವು ಟೈಲರಿಂಗ್ ಮಾಡುವಂಥ ಇವರಿಗೆ ಆಗಿರ್ಬೋದು, ಅವರಿಗೆ ಭಾಳಷ್ಟು ಅನುಕೂಲ ಆಗಿದೆ.
ಹ್ಮ್ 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 ಹ್ಮ್
ಕೆಲವೊಂದು ಅವರು ಸಣ್ಣ ಕುಟುಂಬದಲ್ಲಿದ್ದವ್ರಿಗೆ ಕೆಲವೊಂದು ಮನೆಯಲ್ಲಿ ಅವರು ಆಸೆ ಇರ್ತಾವೆ, ಕೆಲವೊಂದು ನಾ ಫ್ರಿಜ್ ತೊಗೋಬೇಕು ಅಥವಾ ನಾ ಹಿಂಗೆ TV ತೊಗೋಬೇಕು ಅಂಥವ್ರಿಗೊಂದು ಅನುಕೂಲ ಆಗಿದೆ.
ಹ್ಮ್ ಹ್ಮ್
ಈಗಾಗಲೇ ಒಂದು ಸವದತ್ತಿ ತಾಲೂಕಲ್ಲಿ ಅವ್ರ
ಹ್ಮ್ ಹ್ಮ್ ಹ್ಮ್
ತಾಯಿಗೆ ಮಗ ತೀರ್ಕೊಂಡವ, ಸಿದ್ದರಾಮಯ್ಯ ಸರ್ಕಾರ ಕೊಟ್ಟದ್ದು ನನಗೆ 2000 ರೂಪಾಯಿ, ನನ್ನ ಮಗ ತೀರ್ಕೊಂಡ್ರೆ ನನಗೇನು ದುಃಖಿಲ್ಲ, ನನ್ನ ಸಿದ್ದರಾಮಯ್ಯ ಸಾಹೇಬರು 2000 ರೂಪಾಯಿ ಕೊಡ್ತಾ ಇದ್ದಾರೆ, ಅದ್ರ ನಾ ಬದುಕ್ತೀನಿ ಅಂತ ಒಂದು ಏನೋ ಒಂದು ಸಿದ್ದರಾಮಯ್ಯ ಸಾಹೇಬ್ರ ಮ್ಯಾಗ ಆಸೆ ಇಟ್ಕೊಂಡ ಈ 5 ಗ್ಯಾರಂಟಿ ಮಾಡಿದ್ದು ಒಳ್ಳೇದಿದೆ.
ಹ್ಮ್ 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 ಹ್ಮ್. ಸರ್, ಈಗ ಈ ಒಂದು ಗ್ಯಾರಂಟಿಗಳಿಂದ ಒಂದು ಅಭಿವೃದ್ಧಿಗೆ ಒಂದು ಎಲ್ಲೋ ಒಂದು ಕಡೆ ಕುಂಠಿತ ಆಗತ್ತೆ ಅನ್ನೋದು ಮಾತು ಕೂಡ ಕೇಳಿ ಬರುವಂತದ್ದು, ಅದರಲ್ಲಿ ತಮ್ಮ ಅಭಿಪ್ರಾಯ ಏನಿದೆ?
ಕುಂಠಿತ ಇಲ್ಲ, ಸಾಕಷ್ಟು ಡೆವಲಪ್ಮೆಂಟ್ ವರ್ಕ್ ನಡೀತಾ ಇದೆ. ಇಲ್ಲಿ ಮುಧೋಳದಲ್ಲಿ ಆಗಲಿ ಮೊನ್ನೆ 12 ಕೋಟಿ ರೂಪಾಯಿ ಮೊನ್ನೆ ಕೆಲವೊಂದು ಭೂಮಿ ಪೂಜೆ ಮಾಡಿದರು, ಕೆಲವೊಂದು ಉದ್ಘಾಟನೆ ಮಾಡಿದರು ನಮ್ಮ ಸಚಿವರು RB Timmapur ಅವರು.
ಹ್ಮ್ ಹ್ಮ್ ಹ್ಮ್
ಈಗಾಗಲೇ ಇಲ್ಲಿ ಶಾಲೆ ಕೊಠಡಿಗಳನ್ನು ಮತ್ತು ಈಗ ರೋಡ್ಗಳನ್ನು, ಮುಂದೆ ಈಗಾಗಲೇ ಇಲ್ಲಿ ಬೈಪಾಸ್ ಮುಧೋಳದಲ್ಲಿ 10 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ.
ಹ್ಮ್ ಹ್ಮ್
ಈ ಸದ್ಯ ಭೂಮಿ ಪೂಜೆ ನೆರವೇರಿಸುತ್ತಾರೆ.
ಹ್ಮ್
ಈ ಸದ್ಯ ಈಗ ಮುಂದಿನ ನೆಕ್ಸ್ಟ್ ಇದರಲ್ಲಿ ಟೆಂಡರ್ ಪ್ರೊಸೆಸ್ ಒಳಗೈತಿ. ಅದು 10 ಕೋಟಿ ರೂಪಾಯಿ ಡೆವಲಪ್ಮೆಂಟ್ ತಂದಾರೆ. ಹಿಂಗೆ ಡೆವಲಪ್ಮೆಂಟ್ ಸಾಕಷ್ಟು ನಡೆದಿದೆ.
ಹ್ಮ್ ಹ್ಮ್.
ಖಂಡಿತ ಸರ್. ಈಗ ಈ ರಾಜ ಕಂಡಂತ ಅತ್ಯಂತ ಸರಳ, ಸಜ್ಜನ, ಪ್ರಾಮಾಣಿಕ, ದಕ್ಷ ರಾಜಕಾರಣಿ ಹಾಗೂ ಸರಳ ವ್ಯಕ್ತಿತ್ವ ಸ್ವಭಾವದ ನಡೆನುಡಿಯುಳ್ಳ ಹಾಗೂ ಅಭಿವೃದ್ಧಿಯ ಚಿಂತಕರು ಸನ್ಮಾನ್ಯ ಶ್ರೀ ಘನ ಸರ್ಕಾರದ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ RB Timmapur ಸಾಹೇಬರು ತಮ್ಮ ಕ್ಷೇತ್ರದ ಶಾಸಕರು. ಅವರು ಈಗ ಸಚಿವರು ಕೂಡ ಆಗಿದ್ದಾರೆ. ಕೇವಲ ಈ ಒಂದು ಕ್ಷೇತ್ರಕ್ಕೆ ಸೀಮಿತ ಆಗದೆ ಸಂಪೂರ್ಣವಾಗಿ ಬಾಗಲಕೋಟೆ ಜಿಲ್ಲೆಗೆ ಒಂದು ಒಳ್ಳೆಯ ಅಭಿವೃದ್ಧಿ ಕೆಲಸ ಕಾರ್ಯಗಳು, ಒಳ್ಳೆ ಅನುದಾನ ತರ್ತಾರಂತ ಒಂದು ಭರವಸೆ ಇದೆಯಾ ಸರ್?
ಭರವಸೆ ಇದೆ, ತರ್ತಾ ಇದ್ದಾರೆ ಸಾಕಷ್ಟು.
ಹ್ಮ್ ಹ್ಮ್ ಹ್ಮ್
ಈಗ UKP ಕೆಲವೊಂದು ಡೆವಲಪ್ಮೆಂಟು ಅವು ಕೆಲವೊಂದು ಅಲ್ಲಿ ದುಡ್ಡು ತರ್ತಾ ಇದ್ದಾರೆ.
ಹ್ಮ್
ಕೆಲವೊಂದು ಈಗ ಅವಾರ್ಡ್ ಸ್ಟೇಜ್ನಲ್ಲಿದ್ದು, ಕೋರ್ಟ್ನಲ್ಲಿದ್ದು ಅಂಥವಕ್ಕೆಲ್ಲ ದುಡ್ಡು ಕೊಡಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಮುಂದೆ ಸಾಕಷ್ಟು ಜಿಲ್ಲಾ ಪ್ರತಿಯೊಂದು ಈ ಬರ ಪರಿಹಾರ ಅದರ ಸಲುವಾಗಿ ಸಾಕಷ್ಟು ಹಣ ತಂದಾರ.
ಹ್ಮ್
ಈಗ ಪ್ರತಿಯೊಂದು ಅವರು ಆ್ಯಕ್ಟಿವ್ ಆಗಿ ಕ್ರಿಯಾಶೀಲ ವ್ಯಕ್ತಿಯಾಗಿ ಪ್ರತಿಯೊಂದು ಗ್ರಾಮಗಳಿಗೆ ಭೇಟಿ ಕೊಡೋದು, ಇದನ್ನು ಮಾಡೋದು, ಜಿಲ್ಲೆಯಾದ್ಯಂತ ತಾವು ಕಾಲಿಗೆ ಚಕ್ರ ಕಟ್ಕೊಂಡು ತಿರುಗಾಡ್ತಿದ್ದಾರೆ.
ಹ್ಮ್ ಹ್ಮ್.
ಅದು ಸಾಕಷ್ಟು ಡೆವಲಪ್ಮೆಂಟ್ ಸಲುವಾಗಿ ಇಂಟ್ರೆಸ್ಟೆಡ್ ಅದಾರ.
ಈಗ ಮೊನ್ನೆ ತಾನೇ ಅವರು ಒಂದು ಹುಟ್ಟುಹಬ್ಬವನ್ನ ಆಚರಣೆ ಮಾಡಿದ್ರಿ ಸರ್, ಬಹಳ ಒಂದು ದೊಡ್ಡ ಮಟ್ಟದಲ್ಲಿ ಆಯಿತು. ಅದ್ರ ಬಗ್ಗೆ ತಮ್ಗೆ ಯಾವ ರೀತಿ ಒಂದು ಅಭಿಮಾನ?
ದೊಡ್ಡ ಮಟ್ಟದಲ್ಲಿ ಅವರೇ ನಾವು ಆ್ಯಕ್ಚುಲಿ ದೊಡ್ಡ ಮಟ್ಟದಲ್ಲಿ ಮಾಡೋಣ ಅಂತ ನಾವು ಅವ್ರ ಚರ್ಚೆ ಮಾಡಿದೆ. ಅವಾಗ ಬೇಡ, ಇಲ್ಲಿ ನಮ್ಮ ಗ್ರಾಮದಲ್ಲೇ ಮಾಡೋಣ.
ಹ್ಮ್
ಅವರೊಂದು ಅಲ್ಲಿ 5 ಕೋಟಿ ರೂಪಾಯಿಯಲ್ಲಿ ಒಂದು ತಾವು ಕಲಿತ ಶಾಲೆಯಲ್ಲಿ 5 ಕೋಟಿ ರೂಪಾಯಿ ಸ್ಯಾಂಕ್ಷನ್ ತಂದರು.
ಹ್ಮ್ ಹ್ಮ್
ಅಲ್ಲೇ ಪೂಜೆ ಮಾಡೋ ಮೂಲಕ ಅವರ ಹುಟ್ಟಹಬ್ಬ ಸರಳವಾಗಿ ಹುಟ್ಟಹಬ್ಬವನ್ನು ಆಚರಿಸ್ಕೊಂಡ್ರು.
ಹ್ಮ್ ಹ್ಮ್ ಹ್ಮ್
ಆ ಹುಟ್ಟಹಬ್ಬನ ಬೇಡ, ಈಗಾಗಲೇ ನಮ್ಮ ಫ್ಲಡ್ ಬಂದಿದೆ ಮತ್ತು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಒಂದು ಸ್ವಲ್ಪ ಕೋರ್ಟು ಇವು ಎಲ್ಲ ಗೊಂದಲ, ಅವು ಬೇಡ, ಸರಳವಾಗಿ ಏನು ಮಾಡೋಣ ಅಂತಂದರು.
ಹ್ಮ್.
ಆದರೂ ಅಭಿಮಾನಿಗಳು
ಅಂದ್ರೆ ಅಭಿಮಾನಿಗಳ ಒಂದು ಬಹಳಷ್ಟು ಹರ್ಷ ಉಲ್ಲಾಸ ಇತ್ತು ಸರ್. ಹ್ಮ್
ಒತ್ತಡದಿಂದ ಅಲ್ಲೇ ತಮ್ಮ ಗ್ರಾಮದಲ್ಲೇ, ಹುಟ್ಟಿದ ಗ್ರಾಮದಲ್ಲಿ, ತಾವು ಕಲಿತ ಶಾಲೆಯಲ್ಲೇ ಕೂಡ ತಾವು ಹುಟ್ಟಹಬ್ಬವನ್ನು ಆಚರಿಸ್ತಾರೆ.
ಹ್ಮ್ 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 ಹ್ಮ್. ಸರ್, ಈಗ ಒಂದು ರಾಜ್ಯ, ರಾಷ್ಟ್ರ, ವ್ಯಕ್ತಿಗತ ಉನ್ನತೀಕರಣ ಕಾಣಬೇಕಾದ್ರೆ ಶಿಕ್ಷಣದ ಪಾತ್ರ ಬಹಳ ಮಹತ್ವದ್ದು. ಶೈಕ್ಷಣಿಕವಾಗಿ ಈ ಒಂದು ಮುಧೋಳ ತಾಲೂಕಿನ ಬದಲಾವಣೆ ಮಾಡುವ ನಿಟ್ಟಿನಲ್ಲಿ ಮಾನ್ಯ ಸಚಿವರು ಶೈಕ್ಷಣಿಕವಾಗಿ ಏನ್ ಬದಲಾವಣೆ ತರಬಹುದು ಮತ್ತೆ ಹೀಗೆ ಶಿಕ್ಷಣದ ವ್ಯವಸ್ಥೆಯ ಬಗ್ಗೆ ಮುಧೋಳ ತಾಲೂಕಿನ ಬಗ್ಗೆ ಮಾತನಾಡೋದಾದ್ರೆ ಅದರ ಕುರಿತು ತಮ್ಮ ವಿಚಾರಗಳು, ಅಭಿಪ್ರಾಯಗಳು ಯಾವ ರೀತಿ ಇದೆ ಸರ್?
ಈಗಾಗಲೇ ಕೆಲವೊಂದು ಕಟ್ಟಡಗಳು ಶೀತಲವಾಗ್ಯಾವ, ಅಂಥವೆಲ್ಲ ಸುಧಾರಣೆ ಮಾಡೋಕೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಈಗಾಗಲೇ ಹೊಸ ಕಾಲೇಜುಗಳನ್ನು, ಹೈಸ್ಕೂಲುಗಳನ್ನು, ಬಿಲ್ಡಿಂಗ್ಗಳನ್ನು ಅವನ್ನ ತರ್ತಾ ಇದ್ದಾರೆ. ಉದಾಹರಣೆ ಮೊನ್ನೆ PM ಬುದ್ನಿಯಲ್ಲಿ ಒಂದು, ಅಕ್ಕಿಮಡಿ ಗ್ರಾಮದಲ್ಲಿ ಒಂದು 10 ಕೊಠಡಿಗಳ ಇದನ್ನು ಅಪ್ರೂವಲ್ ತಂದರು.
ಹ್ಮ್
ಮತ್ತು ಹೊಸ ಇನ್ನೂ 5 ಗ್ರಾಮಗಳಿಗೆ ಹೈಸ್ಕೂಲ್ಗಳನ್ನು ಅಪ್ಗ್ರೇಡ್ ಮಾಡುವಂಥ ಉದ್ದೇಶದಿಂದ ರೆಕಮೆಂಡ್ ಮಾಡಿ ಕಳಿಸಿದ್ದಾರೆ.
ಹ್ಮ್ ಹ್ಮ್
ಗೌರ್ಮೆಂಟದಲ್ಲಿ ಅದ್ರ ಪ್ರಗತಿಯಲ್ಲಿದೆ.
ಹ್ಮ್ ಹ್ಮ್
5 ಸ್ಕೂಲ್ಗಳು, 5 ಹೈಸ್ಕೂಲ್ಗಳನ್ನು ಮಾಡುವಂಥ ಉದ್ದೇಶ ಇಟ್ಕೊಂಡಾರ.
ಹ್ಮ್
ಈಗಾಗಲೇ ಪ್ರಪೋಸಲ್ ಗೌರ್ಮೆಂಟ್ ಲೆವೆಲಲ್ಲಿ ಇದೆ.
ಹ್ಮ್. ಸರ್, ಈಗ ಈ ಒಂದು ನಮ್ಮ ಸಂವಿಧಾನದ ವ್ಯವಸ್ಥೆಯಲ್ಲಿ ಒಂದು ವಿಶ್ವದಲ್ಲೇ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ನಮ್ಮದು. ಅದರಲ್ಲಿ ಈಗ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಅಭಿವೃದ್ಧಿ ಆಧಾರಿತ ರಾಜಕಾರಣ ಆಗಬೇಕು, ಒಂದು ಸಂವಿಧಾನ ಬದ್ಧತೆಯಿಂದ ರಾಜಕಾರಣ ಆಗಬೇಕು. ಈಗಿನ ಒಂದು ರಾಜಕಾರಣವನ್ನು ನೋಡಿದ್ರೆ ಬಂಡವಾಳ ಹಾಕಿ ಬಂಡವಾಳ ತೆಗೆಯುವಂತ ವ್ಯವಸ್ಥೆಗೆ ರಾಜಕಾರಣ ಬಂದ್ಬಿಟ್ಟಿದೆ. ಎಲ್ಲೋ ಒಂದ್ ಕಡೆ ತಮಗೂ ಕೂಡ ಒಂದು ನ್ಯಾಯದ ವಕೀಲರಾಗಿ ಒಂದು ಎಲ್ಲೋ ಒಂದ್ ಕಡೆ ಇದನ್ನ ಬದಲಾವಣೆ ಮಾಡ್ಬೇಕಾದ್ರೆ ಯಾವ ರೀತಿ ಸಾಧ್ಯ ಅಂತ ತಮ್ಗನ್ಸುತ್ತೆ?
ಯಾಕಂದ್ರೆ ಈ ಅಧಿಕಾರಿಗಳಾಗಲಿ ರಾಜಕಾರಣಿಗಳಾಗಲಿ ಶುದ್ಧ ಆಸ್ತಿನ ಮಾಡಿದ್ರೆ ಬದಲಾವಣೆ ಸಾಧ್ಯ ಐತಿ.
ಹ್ಮ್
ಈಗಾಗಲೇ ನಾವು ಸಾಧ್ಯಷ್ಟು ನಮ್ಮಷ್ಟು ನಾವು ತಿದ್ದುಕೊಂಡು ನಾವು ನಮ್ಮ ಸನ್ಮಾರ್ಗದಲ್ಲಿ ನಡೆದೀವಿ ಅಂದ್ರೆ ನಾವು ಹಿಂಗೆ ನಾವು ಒಬ್ಬರಿಂತ್ರ ಒಬ್ಬರು ಒಬ್ಬರಿಂತ್ರ ಒಬ್ರಿಗೆ ಇದ್ರ ಬಗ್ಗೆ ಇದಾಗಿ ಸ್ಪ್ರೆಡ್ ಆಗಿ ಇದು ಸಹಜ ಸ್ಥಿತಿಗೆ ಬರ್ಬೋದು.
ಹ್ಮ್ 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 ಹ್ಮ್
ಈ ಕುಲುಷಿತ ರಾಜಕೀಯ ಇದು ಇದಾಗ್ಬೋದು. ನಮ್ಮ ಪಬ್ಲಿಕ್ಕೇ ನಾವು ಎಚ್ಚರ ಆಗ್ಬೇಕು.
ಹ್ಮ್ ಹ್ಮ್
ಯಾವುದೇ ಒಂದು ಎಲೆಕ್ಷನಲ್ಲಿ ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗದೆ ನಿಷ್ಠ ಇದಾಗಿ ಪ್ರಾಮಾಣಿಕವಾಗಿ ಓಟ್ ಚಲಾಯಿಸಿದಲ್ಲಿ ಇದು ಸಹಜ ಸ್ಥಿತಿಗೆ ಬರ್ಬೋದು ಹೊಳ್ಳಿ.
ಹ್ಮ್ ಹ್ಮ್. ಸರ್, ಈಗ ರಾಜಕೀಯ ವ್ಯವಸ್ಥೆಯಲ್ಲಿ ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಮೇಲೆ ಯಾವುದೇ ರೀತಿ ಒಂದು ಇಲ್ಲಿಯವರೆಗೆ ಆರೋಪಗಳು ಇರಲಿಲ್ಲ. ಈಗ ಒಂದು ಆರೋಪ ಅವ್ರ ಮೇಲೆ ಕೇಳಿ ಬರ್ತಾ ಇರುವಂತದ್ದು, ಅದರ ಬಗ್ಗೆ ಒಂದು ನ್ಯಾಯದ ದೃಷ್ಟಿಯಿಂದ ತಾವು ನೋಡೋದಾದ್ರೆ ಯಾವ ರೀತಿ ಹೇಳ್ಬೋದು?
ಈಗಾಗಲೇ ಅವರು ಯಾವುದೇ ಕಪ್ಪು ಚುಕ್ಕಿಗಳಿಲ್ಲ. ಒಂದು ಯಾವುದೋ ಹಿಂದೆ ಒಂದು ವಾಚದ್ದೇನೋ ಇದಾಯಿತು ಹಿಂದೆ ಅಪೀಲ್, ಅವ್ರು ಯಾವುದೇ ವಿಷಯಗಳು ಅವರ ತೊಗೊಳಕ್ಕೆ ಅವ್ರ ಬಗ್ಗೆ ಯಾವುದೇ ಅವ್ಯವಹಾರ ಆಗಲಿ ಇದಾಗಲಿ ಇಲ್ಲ.
ಹ್ಮ್
ಸುಳ್ಳು ಒಂದು ಗುಲ್ಲೆಬ್ಸೋದು ಯಾವುದೇ ಒಂದು ವಿಷಯಕ್ಕಾಗಿ ಇದಾದರೂ ಅದು ಅಂಥದ್ದೇನಿಲ್ಲ.
ಹ್ಮ್ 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 ಹ್ಮ್
ಇದರಲ್ಲಿ ಈಗ ರಾಜ್ಯಪಾಲರು ಏನು ಇದು ಕೊಟ್ಟಾರಲ್ಲ, ಅದು ಕೋರ್ಟ್ನಲ್ಲಿದೆ.
ಹ್ಮ್ ಹ್ಮ್
ಕೋರ್ಟ್ನಲ್ಲಿ ಅವರ ಪರ್ಮಿಷನ್ ಕೊಟ್ಟಿದ್ದಾರೆ.
ಹ್ಮ್
ಪರ್ಮಿಷನ್ ಕೊಟ್ಟ ಸರಿಯೋ ತಪ್ಪೋ ಎಡೆ ಇದೆ.
ಹ್ಮ್
ಇವರಿಗೆ ಶಿಕ್ಷೆ ಆಗ್ಬೇಕು, ಈ ಸದಾ CM ಸ್ಥಾನದಿಂದ ವಜಾಗೊಳಿಸ್ಬೇಕು ಅನ್ನೋದು ಏನಿಲ್ಲ ಅಲ್ಲಿ.
ಹ್ಮ್ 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 ಹ್ಮ್
ಅನ್ನೋ ಹೋರಾಟ ಇದೆ ಅಲ್ಲಿ. ಇವರೇನು ತಪ್ಪು ಮಾಡಿಲ್ಲ ಅದರಲ್ಲಿ. ಅದಕ್ಕೆ ಇವರು ಮುನ್ನ ಈಗಾಗಲೇ ಸಿದ್ದರಾಮಯ್ಯ ಸಾಹೇಬರು ಹೇಳಿದ್ದಾರೆ, ನಾ ರಾಜೀನಾಮೆ ಕೊಡೋ ಪ್ರಶ್ನೆ ಬರೋದಿಲ್ಲ, ನಾವು ಕಂಟಿನ್ಯೂ ಇರ್ತೀನಿ ಅಂತೇಳಿ.
ಹ್ಮ್ ಹ್ಮ್ ಹ್ಮ್. ಸರ್, ಈಗ ಎಲ್ಲೊಂದ್ ಕಡೆ ರಾಜಕೀಯ ವ್ಯವಸ್ಥೆಯಲ್ಲಿ ಆರೋಪ ಪ್ರತ್ಯಾರೋಪ ಮತ್ತೆ ಒಂದು ಮಾನ ಅಪಮಾನ ಸಹಜವಾಗಿ ಇರುವಂತದ್ದು, ಇದನ್ನೆಲ್ಲ ರಾಜಕೀಯ ವಿದ್ಯಮಾನಗಳನ್ನ ಗಮನಿಸಿದಾಗ ತಮಗೂ ಕೂಡ ಯಾಕಪ್ಪ ಈ ರಾಜಕೀಯಕ್ಕೆ ಬಂದೆ ಅಂತ ಯಾವತ್ತಾದ್ರೂ ಅನ್ಸುತ್ತಾ?
ಏನಿಲ್ಲ, ನಮ್ಮ ತಂದೆಯವರು ಸಹಜವಾಗಿ ಅದನ್ನು ಮಾಡ್ಕೋತ ಬಂದಿದ್ದಾರೆ. ಆತ ನಮ್ದು ಬೇಜಾರಾದ್ರೂ ನಾವು ಮುಂದುವರಿತೀವಿ. ಯಾಕಂದ್ರೆ ಇದಿಷ್ಟೇ ಸುಧಾರಣೆ ಮಾಡ್ಬೇಕಾದ್ರೆ ಇವೆಲ್ಲ ಬರುವ ಯಾವುದು ಒಳ್ಳೆ ಮನುಷ್ಯ ಇರ್ತಲ್ಲ ಅವಾಗೆಲ್ಲ ಕಷ್ಟ ಸುಖ ಎಲ್ಲ ಬರುವೆ.
ಹ್ಮ್ ಹಾ ಹಾ ಹಾ
ಅದಕ್ಕೆ ನಾವು ಮುನ್ನುಗ್ಗುದಿಷ್ಟೇ, ಅದನ್ನೆಲ್ಲ ಬದಿಗೆ ಒತ್ತಿ.
ಹಾ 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 ಹಾ. ಈಗ ಈ ಬ್ಯಾಂಕಿನ ಒಂದು ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿ ಹೇಳೋದಾದ್ರೆ, ಯಾವ ರೀತಿ ಒಂದು ಬಡ ಜನರಿಗೆ ಅನುಕೂಲ ಆಗ್ತಾ ಇದೆ ಬ್ಯಾಂಕಿನಲ್ಲಿ ಸರ್?
ಬೀದಿ ವ್ಯಾಪಾರಿಗಳಿಗೆ ನಾವು ಸಾಲ ಕೊಡ್ತೀವಿ 50,000 ರೂಪಾಯಿ ತನಕ ನಮ್ಮ ಆ್ಯಕ್ಟ್ ಸಹಕಾರಿ ಸಂಘದ ಕಾಯ್ದೆ ಪ್ರಕಾರ ಬೀದಿ ವ್ಯಾಪಾರಿಗಳು 50,000 ತನಕ ಲಿಮಿಟೆಡ್.
ಹ್ಮ್ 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 ಹ್ಮ್
ಮುಂದೆ ಅದೇ ಭೋಜ ಇವು ಕೆಲವೊಂದು ನಾವು ಪ್ರೊಸೀಜರ್ ಇದೆ ಬ್ಯಾಂಕಿಂದು, ಅದ್ರ ಪ್ರಕಾರ ನಾವು ಬೆಳೆ ಇದು ರೈತರಿಗಾಗಲಿ ಬೆಳೆ ಸಾಲ ಆಗಲಿ ಅಥವಾ ಟ್ಯಾಕ್ಟರ್ ವಾಹನ ಸಾಲ ಇಂಥ ಒಂದು 10 ಲಕ್ಷ ತನಕ ನಾವು ಪ್ರತಿಯೊಬ್ಬ ಇವ್ರು ಕೊಡ್ತಾ ಇದ್ದೀವಿ.
ಹ್ಮ್ ಬ್ಯಾಂಕಿನ. ಹ್ಮ್ ಹ್ಮ್ ಹ್ಮ್
ಮತ್ತು ರಿಕವರಿ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್.
ಖಂಡಿತ ಸರ್, ಇಷ್ಟೊತ್ತು ತಮ್ಮ ರಾಜಕೀಯ ಅನುಭವ, ಸಾಮಾಜಿಕ ಅನುಭವ ಹಾಗೂ ತಮ್ಮ ವೃತ್ತಿ ಜೀವನದ ಒಂದು ನ್ಯಾಯಯುತವಾಗಿ ಕೊಡಿಸಿದಂತ ಒಂದು ಕೆಲಸ ಕಾರ್ಯಗಳ ಬಗ್ಗೆ ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬು ಹೃದಯದ ಧನ್ಯವಾದಗಳು ಸರ್. ನಮಸ್ಕಾರ.
Thank you sir, ಧನ್ಯವಾದ.
ತಾವು ನೋಡಿದ್ರಲ್ಲ ವೀಕ್ಷಕರೇ, ಮುಧೋಳ ತಾಲೂಕು ಲೋಕಾಪುರ ಬ್ಲಾಕಿನ ಮಾನ್ಯ ಅಧ್ಯಕ್ಷರು ಹಾಗೂ ವೃತ್ತಿ ಜೀವನದಲ್ಲಿ ನ್ಯಾಯವಾದಿಗಳು ಸನ್ಮಾನ್ಯ ಶ್ರೀ ಅಶೋಕ್ ಕಿವಡೆ ಸರ್ ಇವರ ಮಾತುಗಳನ್ನ. ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.